ನಮಸ್ಕಾರ ಪ್ರಿಯ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಇಂದು ಹಳೆ ಹುಬ್ಬಳ್ಳಿಯಲ್ಲಿ ಜರುಗಿದ ಕೃತ್ಯ ಜನರನ್ನು ಭಯಭೀತರನ್ನಾಗಿ ಮಾಡಿದೆ. ಜನರು ತಮ್ಮ ದೈನಂದಿನ ಕಾರ್ಯನಿಮಿತ್ತ ಸೇವೆ ಸಲ್ಲಿಸಿ ಮರಳಿ ಮನೆಗೆ ಸೇರುವುದು ತುಂಬಾ ಕಷ್ಟದಾಯಕ ಸಂಗತಿ ಎಂಬುದು ಇವತ್ತು ಹಳೆ ಹುಬ್ಬಳ್ಳಿ ಆನಂದ್ ನಗರದಲ್ಲಿ ನಡೆದ ಘಟನೆಯಿಂದ ಅಂಶ ಬೆಳಕಿಗೆ ಬಂದಿದ್ದು, ಇದು ಸಾರ್ವಜನಿಕರಿಗಲ್ಲದೆ ಪೊಲೀಸ್ ಇಲಾಖೆಯ ನಿದ್ದೆಯನ್ನು ಹಾಗೂ ನೆಮ್ಮದಿಯನ್ನು ಹಾಳುಗೆಡಿಸಿದೆ. ತಮ್ಮ ಆಪ್ತ ಸ್ನೇಹಿತರ ನಡುವೆ ನಡೆದಂತಹ ಇಂಥ ಘಟನೆ ನಿಜಕ್ಕೂ ನಂಬಲಾಗದ ಸಂಗತಿ. ಕೇವಲ 500 ರೂಪಾಯಿಗೆ ಈ ರೀತಿಯಾದ ಮಾರಣಾಂತಿಕ ಘಟನೆ ನಡೆದಿರುವುದು ಯಾವ ಕಾರಣಕ್ಕೆ ಎಂಬುದು ಹಾಗೂ ಇದರ ಹಿಂದೆ ಯಾವ ಪ್ರಮುಖ ಅಂಶ ಅಡಗಿದೆ ಎಂಬುದು ಪೊಲೀಸ್ ಇಲಾಖೆಯ ತನಿಖಾ ಅಂಶದಿಂದ ಸತ್ಯ ಹೊರಬೀಳಲಿದೆ. ಇದರ ಹಿಂದೆ ಯಾವುದೇ ಬಡ್ಡಿ ದಂಧೆ ಅಥವಾ ಇನ್ಯಾವುದೇ ದಂಧೆ ಅಡಗಿದೆಯಾ ಅಥವಾ ಇನ್ಯಾವುದೇ ಉದ್ದೇಶವಿದೆಯಾ ಎಂಬುದು ಪೊಲೀಸರ ತನಿಖೆಯಿಂದ ಹೊರಬೀಳಲಿದೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.